Hi friends, welcome to my channel. ಇನ್ನು ಇವತ್ತು ಬಂದು ಶುಕ್ರವಾರ, ಮತ್ತು ಶುಕ್ರವಾರದ್ದು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಲೆಂತ್ ಆಗುತ್ತಂತ ಹೇಳಿಬಿಟ್ಟು ಈ ವ್ಲಾಗ್ನ ಸ್ವಲ್ಪ ಹಂಗೆ ಕಟ್ ಮಾಡಿಬಿಟ್ಟು ಅದನ್ನು ಎಡಿಟ್ ಮಾಡಿ ಹಾಕಿದ್ದೆ. ಮತ್ತು ಇದನ್ನು ನೆಕ್ಸ್ಟು ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇದನ್ನು ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ ನಿಮ್ಮ ಹತ್ರ. ಇನ್ನು ಸಂಜೆ ಬಂದುಬಿಟ್ಟು ನಾವು ಮೊನ್ನೆ ಬೀಟ್ರೋಟ್ ಎಲ್ಲ ತೊಗೊಂಬಂದಿದ್ವಿ, ಕ್ಯಾರೆಟು, ಬೀನ್ಸು, ಬೀಟ್ರೋಟು ಎಲ್ಲ ತರಕಾರಿ ಎಲ್ಲ ತೊಗೊಂಬಂದಿದ್ವಿ. ನಿನ್ನೆ ಪಲಾವ್ ಮಾಡಿದ್ವಲ್ವಾ, ಇನ್ನು ಬೀಟ್ರೋಟ್ ಎಲ್ಲ ಹಂಗೆ ಮಿಕ್ಕಿತ್ತು. ಅದಕ್ಕೆ ಇವತ್ತು ಬೀಟ್ರೋಟ್ ಪಲ್ಯ ಮಾಡಿಬಿಟ್ಟು ಚಪಾತಿ ಮಾಡೋಣ ಅಂತ ಹೇಳಿ ಇನ್ನು ಚಪಾತಿ ಹಿಟ್ಟೆಲ್ಲ ಕಲಸೋದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಪವಿತ್ರ ಬಂದುಬಿಟ್ಟು ಬೀಟ್ರೋಟ್ ಎಲ್ಲ ನೀಟಾಗಿ ಸಿಪ್ಪೆಲ್ಲ ತೆಗೆದ್ಬಿಟ್ಟು ಇನ್ನು ತುರಿಯೋದಕ್ಕೆ ರೆಡಿ ಮಾಡ್ಕೊಂಡಿದ್ದಾಳೆ. ಇನ್ನು ಅತ್ತೆ ಬಂದುಬಿಟ್ಟು ಮಕ್ಕಳನ್ನ ಹೊರಗಡೆ ಕರ್ಕೊಂಡೋಗಿ ಇನ್ನು ಅವ್ರಿಗೆ ಅಕ್ಷರ ABCD ಅವೆಲ್ಲ ಕೂಡ ಹಾಕ್ಕೊಟ್ಬಿಟ್ಟು ಇನ್ನು ತಿದ್ದಿಸ್ತಾ ಇದ್ದಾರೆ. ಇನ್ನು ಯೋಶಿತ ಕೂಡ ಹೊರಗಡೆನೇ ಆಟ ಆಡ್ಕೊತಾ ಇದ್ಲು. ಇನ್ನು ನಮ್ಮಿಬ್ರದೇನೆ ಇಲ್ಲಿ. ಅವಳು ಒಂದೊಂದು ಸತಿ ಮಧ್ಯೆ ಮಧ್ಯೆ ಬಂದುಬಿಟ್ಟು ಹಿಂಗೆ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇದ್ಲು ಯೋಶಿತ ನಮ್ಮನ್ನು. ಇನ್ನು ನಾವು ಬಂದುಬಿಟ್ಟು ನಮ್ಮ ಕೆಲಸದಲ್ಲಿ ನಾವು ಬ್ಯುಸಿ ಆದ್ವಿ. ಗೊತ್ತಿಲ್ಲ ನಮ್ಮ ಅತ್ತೆ ಏನು ಅನ್ಕೊಂತಾರೆ ಅಂತ ಏನೋ. ನಿನ್ನೆ ಪಲಾವ್ ಮಾಡಿದ್ವಿ, ಮತ್ತು ಇವತ್ತಾಗಲೇ ಚಪಾತಿ ಮಾಡ್ತಾಯಿದ್ದೀವಿ. ನಮ್ಮ ಅತ್ತೆಗೆ ಜಾಸ್ತಿ ತಿಂಡಿ ಐಟಮ್ ಏನೂ ಕೂಡ ಮಾಡಬಾರ್ದು ಮನೆಯಲ್ಲಿ. ಮಾಡ್ಬೋದು, ಸ್ವಲ್ಪ ಗ್ಯಾಪ್ ಕೊಟ್ಟು ಮಾಡಬೇಕು. ಎಲ್ಲ ಒಂದೇ ಸತಿ ಮಾಡಿಬಿಟ್ರೆ ಎಲ್ಲ ಕೂಡ ಖಾಲಿ ಆಗಿಬಿಡುತ್ತೆ. ಇವಾಗ ನೆನ್ನೆ ತರಕಾರಿ ಎಲ್ಲ ಹಾಕ್ಬಿಟ್ಟು ಪಲಾವ್ ಮಾಡಿದ್ವಿ, ಇವತ್ತು ಮತ್ತೆ ಚಪಾತಿ, ಬೀಟ್ರೋಟ್ ಪಲ್ಯ ಅದೆಲ್ಲ ಮಾಡ್ತಾಯಿದ್ದೀವಿ. ಅವರು ಸ್ವಲ್ಪ ಹಿಂದಿನ ಕಾಲದವ್ರಲ್ವಾ, ಹಾಗಾಗಿ ಅವ್ರಿಗೆ ಅನ್ನಿಸ್ತಾ ಇರುತ್ತೆ, ಎಲ್ಲ ಕೂಡ ಒಂದೇ ಸತಿ ಮಾಡಿಬಿಡ್ತೀರಾ, ಸ್ವಲ್ಪ ಗ್ಯಾಪ್ ಕೊಟ್ಟು ಮಾಡಿ ಅಂತ ಅನ್ಕೊತಾ ಇರ್ತಾರೆ. ಅದನ್ನು ಸ್ವಲ್ಪ ಡಿಸ್ಕಸ್ ಮಾಡಿಕೊಂಡು ಇನ್ನು ಮಾಡ್ತಾ ಇರ್ತೀವಿ. ಇನ್ನು ಅತ್ತೆ ಇದ್ದರೂ ಕೂಡ ನಾವು ಮಾತಾಡ್ತಾ ಇರ್ತೀವಿ, ಏನೂ ಇದಿಲ್ಲ. ನಾವು ಸ್ವಲ್ಪ ಫ್ರೆಂಡ್ಲಿ ಆಗಿರೋದ್ರಿಂದ ಅವರು ಏನು ಹಚ್ಕೊಳ್ಳಲ್ಲ, ನಾವು ಕೂಡ ಏನು ಮನ್ಸಿಗೆ ಹಾಕ್ಕೊಳ್ಳಲ್ಲ. ಒಟ್ಟು ಅವ್ರ ಮನಸ್ಸಲ್ಲಿರೋ ಅಂದ್ಕೊಳ್ಳೋ ಮಾತನ್ನ ನಾವು ಡೈರೆಕ್ಟಾಗಿ ಮಾತಾಡ್ತಾ ಇರ್ತೀವಿ. ಅತ್ತೆ ಈ ಥರ ಅನ್ಕೋಬೋದಲ್ವ ಅಂತ ಹೇಳಿ. ಹೌದು, ಅವ್ರಿಗೆ ಜಾಸ್ತಿ ಎಣ್ಣೆ ಆಗಲಿ ಮತ್ತು ಈ ಥರ ತಿಂಡಿ ಐಟಮ್ ಮಾಡ್ಬೇಕಾದ್ರೆ ಜಾಸ್ತಿ ಏನೂ ಕೂಡ ಖರ್ಚಾಗೋ ಹಾಗಿಲ್ಲ, ಮಾಡ್ಬೋದು. ಸ್ವಲ್ಪ ಅದೇ ಹೇಳಿದ್ನಲ್ವ, ಒಂದು 2 ದಿನ 3 ದಿನ ಹಂಗೆ ಗ್ಯಾಪ್ ಕೊಟ್ಟು ಮಾಡಬೇಕು. ಎಲ್ಲ ಕೂಡ ಒಂದೇ ಸತಿ ಮಾಡಿಬಿಟ್ರೆ ಎಲ್ಲ ಹಾಕಿ ಎಲ್ಲ ಮುಗಿಸ್ಬಿಡ್ತೀರ, ಆಮೇಲೆ ಅದಿಲ್ಲ ಇದಿಲ್ಲ ಅಂತ ಹೇಳ್ತಾ ಇರ್ತೀರ ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ಅವರಂತೂ ಮುಂಚೆ ಎಲ್ಲ ಪಾಪ ಅದೇ ಥರನೇ ನಡ್ಸ್ಕೊಬಂದಿರೋದು. ಇವಾಗ ನಮ್ಗೆ ಸ್ವಲ್ಪ ಕಷ್ಟ ಆಗುತ್ತೆ, ಆದರೂ ಕೂಡ ನಾವು ಎಲ್ಲ ಕೂಡ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅದು ಬೀಟ್ರೋಟ್ ಬಂದುಬಿಟ್ಟು ಸ್ವಲ್ಪ ಜಾಸ್ತಿ ದಿನ ಇಡೋ ಹಾಗಿಲ್ಲಲ್ಲ, ಅದಕ್ಕೋಸ್ಕರ. ಇನ್ನು ಇಟ್ಬಿಟ್ರೆ ಅಂಶ ಎಲ್ಲ ಹೋಗ್ಬಿಡುತ್ತೆ, ಅದು ತೊಗೊಂಡದ್ದು ಕೂಡ ವೇಸ್ಟ್ ಆಗುತ್ತೆ. ಇನ್ನು ಅದರಲ್ಲಿ ಅಂಶನೇ ಇಲ್ಲಾಂದರೆ ಇನ್ನೇನು ತಿನ್ನೋಕ್ಕಾಗುತ್ತೆ ಹೇಳಿ. ಅದಕ್ಕೆ ಆಗಲೇ ಸ್ವಲ್ಪ ಮೆತ್ತ ಮೆತ್ತಗೆ ಆಗ್ತಾಯಿತ್ತು. ಅದಕ್ಕೆ ಇವತ್ತು ಹೆಂಗಾದರೂ ಮಾಡಿ ಮಾಡಿ ಮುಗಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಇನ್ನು ಹಿಟ್ಟು ಮೊನ್ನೆ ತೊಗೊಂಡಿತ್ತು ಅತ್ತೆ, ಹೋದ ಶನಿವಾರ ತೊಗೊಂಡಿದ್ರು, ಅದು ಹಂಗೆ ಇತ್ತು. ಅದಕ್ಕೆ ಇವತ್ತು ಮಾಡ್ತಾಯಿದ್ದೀವಿ. ಫೈನಲ್ ಇವತ್ತು ಏನಾದರೂ ಅಂದ್ಕೊಳ್ಳಿ ಮಾಡಿಬಿಡೋಣ, ಮತ್ತು ನಾಳೆಯಿಂದ ಸುಮ್ಮನೆ ಮುದ್ದೆ ಗೊಜ್ಜಿಗೆನೂ ಮಾಡಿ ತಿನ್ನೋಣ ಅಂತ ಹೇಳಿ ಇನ್ನು ಮಾಡ್ತಾಯಿದ್ದೀವಿ. ಮನೇಲಿ ಏನಾದರೂ ಇದ್ದರೆ ಮಾಡಬೇಕು ಮಾಡಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಬಟ್ ಏನು ಇಲ್ಲದಿದ್ದಾಗ ಬಿಡು ಏನಿಲ್ಲ, ಏನೋ ಇದೆಯಲ್ವ ಅದು ಮಾಡ್ಕೊಂಡು ತಿನ್ನೋಣ ಅಂತ ಅನಿಸುತ್ತೆ. ಇನ್ನು ಕಣ್ಣೆದ್ರಿಗೆ ಏನಾದರೂ ನೋಡಿದಾಗ ಅಟ್ಲೀಸ್ಟ್ ನಮ್ಗಲ್ದಿದ್ರು ಕೂಡ ಮಕ್ಳು ಕಾಣಿಸ್ತಾ ಇರ್ತಾರಲ್ವ, ಇನ್ನು ಮಕ್ಳ ಹೆಸ್ರು ಹೇಳೋದು, ನಾವು ಇನ್ನು ಮಾಡ್ಕೊಂಡು ತಿನ್ನೋದು, ಆ ಥರ ಆಗ್ತಾ ಇರುತ್ತೆ.
ಅದಕ್ಕೋಸ್ಕರ. ಇನ್ನು ನಾನು ಬರ್ಬೇಕಾದ್ರೆ ಯೋಶಿತೆಗೆ ಸ್ವಲ್ಪ ಹುಷಾರಿರ್ಲಿಲ್ಲಲ್ವ, ಬಾಯಿ ಕೆಟ್ಟೋಗಿರುತ್ತೆ. ಅವಳು ಏನು ಊಟನೇ ಮಾಡ್ತಾ ಇರಲಿಲ್ಲ ಸರಿಯಾಗಿ. ಇನ್ನು ನಾನು ಎಗ್ ರೈಸ್ ತಿನ್ಕೊಂಡು ಹಂಗೆ ಒಂದು ಸ್ವಲ್ಪ ಕಬಾಬ್ ಕಟ್ಸ್ಕೊಬಂದಿದ್ದೆ, ತಿಂತಾಳೆ ಏನೋ ಅಂತ ಹೇಳ್ಬಿಟ್ಟು. ಅಸಲು ಮುಟ್ತಾನೇ ಇಲ್ಲ, ಬೇಡ ಅಂತ ಹೇಳ್ಬಿಟ್ಟು ಮುಖ ಎಲ್ಲ ಹಿಂಗೆ ಹಿಂಗೆ ಮಾಡ್ಕೊತಾ ಇದ್ಲು. ಅವರಮ್ಮ ಹೇಳ್ತಾ ಇದ್ದು, ತಿನ್ನೋದಿಲ್ಲ ಅಕ್ಕ ಇವಳು, ಸಾಂಬಾರಾದರೆ ಚೆನ್ನಾಗಿ ತಿಂತಾಳೆ ಅಂತ. ನನಗೆ ಗೊತ್ತಿಲ್ಲ ಯೋಶಿತ ತಿಂತಾಳೆ ಅಂತ ಅಂದ್ಕೊಂಡೆ. ಸರಿ ಬಿಡು ಧನು ಇಲ್ಲ ಕಲ್ಯಾಣ ಯಾರಾದರೂ ತಿಂತಾರೆ ಅಂತ ಹೇಳಿ, ಇನ್ನು ಅವರಿಬ್ರು ಇರ್ತಾರಲ್ಲ, ಅವರಿಬ್ರು ಆರಾಮ್ಸೆ ತಿಂತಾರೆ, ಇವಳು ತಿನ್ನಲಿಲ್ಲ. ಇನ್ನು ಹಂಗೂ ಇದು ಮಾಡಿಬಿಟ್ಟು ನೋಡಿದ್ಲು ತಿಂತಾಳಂತ, ತಿನ್ನಲಿಲ್ಲ. ಇನ್ನು ಹೊರಗಡೆ ಹೋದ್ಲು. ಇನ್ನು ನಾವು ಬಂದುಬಿಟ್ಟು ಹಿಟ್ಟೆಲ್ಲ ಜರಡಿ ಇಟ್ಕೊಂಡ್ಬಿಟ್ಟು ಸ್ವಲ್ಪ ಫಸ್ಟ್ ಹಿಟ್ಟೆಲ್ಲ ಕಲಸಿಡ್ತೀನಿ. ಚಪಾತಿ ನಾನು ಬಂದಾಗಿಂದ ನಾನೇ ಚಪಾತಿ ಹಿಟ್ಟೆಲ್ಲ ಕಲಿಸ್ಬಿಟ್ಟು ಚಪಾತಿ ಎಲ್ಲ ಹೊಸ್ಕೊಟ್ರೆ ಪವಿತ್ರ ಬೇಯಿಸ್ತಾ ಇರ್ತಾಳೆ. ಇಲ್ಲಿ ಎಲ್ಲ ಒಬ್ಬೊಬ್ಬರೇ ಮಾಡ್ಕೋಬೇಕಂದ್ರೆ ಕಷ್ಟ ಆಗುತ್ತೆ. ಜಾಸ್ತಿ ಚಪಾತಿ ಹಿಟ್ಟಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಶಕ್ತಿ ಹಾಕಿ ಚೆನ್ನಾಗಿ ನಾದ್ಬಿಟ್ಟು ಸ್ವಲ್ಪ ಚೆನ್ನಾಗಿ ನೆನೆಸಿಟ್ಟು ಚಪಾತಿ ಚೆನ್ನಾಗಿ ಬರುತ್ತೆ, ಸ್ವಲ್ಪ ಸ್ಮೂತಾಗಿ. ಹಾಗಾಗಿ ನನಗೆ ಅಭ್ಯಾಸ ಇದೆ, ನನಗೆ ಚಪಾತಿ ಎಷ್ಟು ಚಪಾತಿ ಆದರೂ ಆಗಲಿ ನಾನು ಮಾಡ್ತೀನಿ. ಹಾಗಾಗಿ ನಾನು ಅವಳನ್ನ ಬಿಡೋದಿಲ್ಲ, ಚಪಾತಿ ಹಿಟ್ಟು ಕಲ್ಸೋಕ್ಕಾಗಲಿ ಮತ್ತು ಚಪಾತಿ ಉಜ್ಜೋಕ್ಕಾಗಲಿ ಬಿಡಲ್ಲ, ಎಲ್ಲ ನಾನೇ ಮಾಡ್ಕೊತೀನಿ. ಅವಳು ಬೇಯಿಸ್ತಾ ಇರ್ತಾಳೆ ಅಷ್ಟೇ. ಇನ್ನು ನಮ್ಮ ಮನೇಲಿ ಚಪಾತಿ ಮಾಡುವಾಗ ನಾವು ಗ್ಯಾಸಲ್ಲಿ ಬೇಯಿಸೋ ಹಾಗಿಲ್ಲ, ಜಾಸ್ತಿ ಚಪಾತಿ ಆಗಿರೋದ್ರಿಂದ ಒಲೆ ಹಚ್ಚಲೇಬೇಕಾಗುತ್ತೆ. ಇನ್ನು ಅಲ್ಲಿ ಹೊರಗಡೆ ಒಲೆ ಇದೆ ಅಲ್ವಾ, ಇನ್ನು ಸೌದೆಲ್ಲ ತೊಗೊಂಬಂದು ಆರಾಮಾಗಿ ಕೂತ್ಕೊಂಡು ಇನ್ನು ಬೇಯಿಸ್ಬೋದು. ಇವಾಗಂತೂ ಗ್ಯಾಸು ಸಖತ್ತು ಎಳೆಯುತ್ತೆ ಚಪಾತಿ ಬೇಯೋಷ್ಟೊತ್ತಿಗೆ. ಅದಕ್ಕೆ ಇನ್ನು ನಾವು ಚಪಾತಿ ಬೇಯಿಸೋ ಇದರಲ್ಲಿ ಒಂದೆರಡು ದಿನ, ಒಂದಿನ ಫುಲ್ಲು ಬೆಳಗ್ಗೆ ಮತ್ತು ಸಾಯಂಕಾಲ ಅಡುಗೆ ಮಾಡ್ಬೋದು, ಅಷ್ಟು ಈ ಗ್ಯಾಸ್ ವೇಸ್ಟ್ ಆಗುತ್ತೆ. ಹಾಗಾಗಿ ನಾವು ಯಾವಾಗಲೂ ಚಪಾತಿ ಮಾಡಲಿ ದೋಸೆ ಮಾಡಲಿ ಕಂಪಲ್ಸರಿ ನಾವು ಒಲೆಯಲ್ಲೇ ಮಾಡೋದು. ದೋಸೆ ಹಿಟ್ಟು ಅಷ್ಟೇ, ನೆನೆ ಹಾಕಿದ್ರೆ ಒಂದು ಸೇರು ಒಂದೂವರೆ ಸೇರಷ್ಟು ನೆನೆಸ್ತೀವಿ. ನೆನೆಸ್ಬಿಟ್ಟು ಬೆಳಗ್ಗೆ ಕೂತ್ಕೊಂಡು ದೋಸೆ ಹಾಕ್ತಾನೇ ಇರಬೇಕು. ಇನ್ನು ದೋಸೆ ಅಂದರೆ ಗೊತ್ತಲ್ವ, ಚಪಾತಿ ದೋಸೆ ಅಂದರೆ ಸ್ವಲ್ಪ ಮನೇಲೆಲ್ಲ ದೊಡ್ಡೋರು ಇರೋದ್ರಿಂದ ಗಂಡು ಮಕ್ಕಳಲ್ವ, ಅವ್ರಿಗೆ ಹೊಟ್ಟೆ ತುಂಬವರೆಗೂ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಮುದ್ದೆ ವಿಷಯಕ್ಕೆ ಬಂದರೆ ಒಂದು ಮುದ್ದೆ ಇಷ್ಟು ಅನ್ನ ತಿಂತಾರೆ ಅಷ್ಟೇ. ಈ ತಿಂಡಿ ಐಟಮ್ ಬಂದರೆ ಅವ್ರಿಗೆ ಅಳ್ತಿನೇ ಗೊತ್ತಾಗೋದಿಲ್ಲ. ಎಲ್ಲರಿಗೂ ಅಷ್ಟೇ, ಕೆಲವ್ರಿಗೆ, ಎಲ್ಲರಂತಲ್ಲ, ಕೆಲವ್ರಿಗೆ ಗೊತ್ತಾಗೋದಿಲ್ಲ ಅಳತೆ ನಾವು ಎಷ್ಟು ತಿಂತಾ ಇದ್ದೀವಿ, ಎಷ್ಟು ಹೊಟ್ಟೆ ತುಂಬುತ್ತೆ ಅಂತ ಹೇಳಿ. ಈ ಕಡೆ ಎಲ್ಲರಿಗೂ ಕೂಡ ಮುದ್ದೆ ತಿಂದ ಅಭ್ಯಾಸ ಅಲ್ವಾ, ಈ ಥರ ತಿಂಡಿ ಚಪಾತಿ ದೋಸೆ ಏನಾದರೂ ಮಾಡಿದಾಗ ಸ್ವಲ್ಪ ಜಾಸ್ತಿನೇ ಮಾಡಬೇಕಾಗುತ್ತೆ. ನಾವು ಸಿಂಪಲಾಗಿ ಏನಾದರೂ ಇದ್ದರೆ ದೋಸೆ ಪಡ್ಡು ಇಲ್ಲ ಇಡ್ಲಿ ಏನಾದರೂ ಮಾಡ್ಕೋಬೋದು. ಹಿಂಗೆ ಸ್ವಲ್ಪ ದೊಡ್ಡ ಫ್ಯಾಮಿಲಿ ಆದರೆ ಸ್ವಲ್ಪ ಮೇಂಟೈನ್ ಮಾಡೋದು ಕಷ್ಟ ಆಗುತ್ತೆ. ಹೆಂಗೋ ಇರಲಿ, ಇವತ್ತು ಅಂತೂ ಇಂತೂ ಮಾಡ್ತಾಯಿದ್ದೀವಿ. ಇನ್ನು ಫೈನಲಿ ಚಪಾತಿ ಹಿಟ್ಟೆಲ್ಲ ಕಲಿಸ್ಬಿಟ್ಟು ನೀಟಾಗಿ ಮುಚ್ಚಿಡೋಣ ಅಂತ ಹೇಳಿ ಇನ್ನು ಎಲ್ಲ ಇದು ಮಾಡ್ತಾಯಿದ್ದೀನಿ. ಇನ್ನು ಇವರಂತೂ ಒಬ್ರೊಬ್ರು ಆಟಾಡ್ಕೊಂಡು ಆಟಾಡ್ಕೊಂಡು ಇನ್ನು ಬರ್ತಾ ಇರ್ತಾರೆ. ಹಾಗೆ ಕಮೆಂಟ್ಸ್ ಬರ್ತಾ ಇರ್ತವೆ, ರಿಪೀಟ್ ರಿಪೀಟ್ ಕಮೆಂಟ್ಸು, ಯಾವ ಊರು ನಿಮ್ಮದು ಅಂತ ಹೇಳಿ. ಸುಮಾರು ಒಂದು 15 ದಿನದಿಂದ ಕಮೆಂಟ್ಸ್ ಬರ್ತಾ ಇದೆ ಒಂದಾದ್ಮೇಲೆ ಒಂದು. ಇವಾಗ ನಾನಿರೋದು ಹಿರಿಯೂರು ತಾಲೂಕಲ್ಲಿದ್ದೀನಿ ನಾನು. ಹಿರಿಯೂರು ತಾಲೂಕು ನಮ್ಮದು ಪಕ್ಕ ಹಳ್ಳಿ.
ಅಮ್ಮರ ಮನೆ ಬಂದುಬಿಟ್ಟು ಚಳ್ಳಕೆರೆ ತಾಲೂಕು, ಚಳ್ಳಕೆರೆ ಹತ್ರ ಹಳ್ಳಿ. ಹೊಸಬ್ರು ನೋಡ್ತಾ ಇರ್ತೀರಲ್ವ, ಬೇಗ ಗೊತ್ತಾಗೋದಿಲ್ಲ ಯಾವ ಊರಂತ ಹೇಳಿ. ಇವಾಗ ನಾವಿರೋದು ಹಿರಿಯೂರು ತಾಲೂಕು, ಒಂದು ಹಳ್ಳೀಲಿ ಇದ್ದೀನಿ ನಾನು, ಅತ್ತೆ ಮನೇಲಿದ್ದೀನಿ. ಇನ್ನು ಇಷ್ಟರಲ್ಲೇ ಮುಂದಿನ ವಾರ ಹಂಗೆ ಊರಿಗೆ ಹೋಗ್ಬೇಕು, ಅಮ್ಮರ ಊರಿಗೆ. ಮತ್ತು ಅಲ್ಲಿಗೆ ಹೋದಾಗ ಅಲ್ಲೂ ಕೂಡ ವ್ಲಾಗು ಮಾಡ್ತಾ ಇರ್ತೀನಲ್ವ, ಅವಾಗ ಗೊತ್ತಾಗುತ್ತೆ ಏನು ಅಂತ ಹೇಳ್ಬಿಟ್ಟು. ಇನ್ನು ಚಪಾತಿ ಹಿಟ್ಟೆಲ್ಲ ಕಲಸಿಟ್ಟೆ. ಇನ್ನು ಪವಿತ್ರ ಅಷ್ಟರೊಳಗೆ ಶೇಂಗಾ ಬೀಜ ಸುಲ್ಕೊಂಡ್ಬಿಟ್ಟು, ಶೇಂಗಾ ಬೀಜ ಮತ್ತು ಕಾಯಿ ತುರಿ, ಹಸಿರು ಮೆಣಸಿನ್ಕಾಯಿ, ಉಪ್ಪು, ಬೆಳ್ಳುಳ್ಳಿ, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು ಅದೆಲ್ಲ ಹಾಕ್ಬಿಟ್ಟು ಇವಾಗ ಚಟ್ನಿ ಮಾಡ್ತೀವಿ. ಯಾಕೆಂದರೆ ಬೆಳಗ್ಗೆ ಒಂದು ಸ್ವಲ್ಪ ಮಸ್ಕಾಯಿ ಇತ್ತು, ಮಸ್ಕಾಯಿ ಜೊತೆಗೆ ಬೀಟ್ರೋಟ್ ಪಲ್ಯ ಮತ್ತು ಚಟ್ನಿ ಕಂಪಲ್ಸರಿ ಬೇಕೇ ಬೇಕು, ಚಟ್ನಿ ಅಂತ ಇರಲೇಬೇಕು. ನಮ್ಮ ಮಾವನಿಗಂತೂ ತುಂಬ ಇಷ್ಟ ಚಟ್ನಿ, ಹಾಗಾಗಿ ಇರಲಿ ಅಂತ ಹೇಳ್ಬಿಟ್ಟು ಒಂದು ಮೂರು ಥರ ಮಾಡಿದ್ವಿ. ಬೆಳಗ್ಗೆ ಸಾಂಬಾರಿತ್ತು, ಅನ್ನಕ್ಕಾಗುತ್ತೆ, ಚಪಾತಿ ಮತ್ತು ಪಲ್ಯ, ಪಲ್ಯ ಮತ್ತು ಚಟ್ನಿ ಚಪಾತಿಗಾಗುತ್ತೆ ಅಂತ ಹೇಳಿಬಿಟ್ಟು ಇನ್ನು ಚಟ್ನಿ ಕೂಡ ರುಬ್ಕೊಡ್ತಾ ಇದ್ದೀನಿ. ಇನ್ನು ಈ ಕಡೆ ಬಂದುಬಿಟ್ಟು ಪವಿತ್ರ ಪಲ್ಯ ಎಲ್ಲ ರೆಡಿ ಪಲ್ಯಗೆಲ್ಲ ರೆಡಿ ಮಾಡ್ಕೊಂಡು ಇವಾಗ ಪಲ್ಯ ಮಾಡ್ತಾ ಇದ್ದಾಳೆ. ನಾನು ಇದನ್ನು ರೆಸಿಪಿನ ಶೇರ್ ಮಾಡ್ಕೋಬೇಕು ಅಂತ ಫೋನ್ ಇಟ್ಟಿದ್ದೆ, but storage full, sorry storage full ಅಂದರೆ ತೋರಿಸುತ್ತೆ, ಮತ್ತು ಬ್ಯಾಟ್ರಿ ಲೋ ಆಗಿಬಿಡ್ತು. ಇನ್ನು 6% ನನ್ನದ್ರಲ್ಲಿ ಚಾರ್ಜಿಂಗ್ ಇಟ್ಟಿದ್ದು, ಹಾಗಾಗಿ ಮತ್ತೆ ಚಾರ್ಜಿಂಗ್ ಇಡಲೇಬೇಕಾಯಿತು, ಇಲ್ಲಾಂದರೆ ಫುಲ್ಲು ಸ್ವಿಚ್ ಆಫ್ ಆಗಿ ಇದಾಗುತ್ತೆ ಅಂತ ಹೇಳಿಬಿಟ್ಟು ಇನ್ನು ವಾಪಸ್ ತಗೊಂಡೋಗ್ಬಿಟ್ಟು ನಾನು ಚಾರ್ಜಿಂಗ್ ಹಾಕಿದ್ದೆ. ಅದಕ್ಕೋಸ್ಕರ ಇಲ್ಲಿ ಸಾಸಿವೆ, ಜೀರಿಗೆ, ಕೊತ್ತಂಬರಿ, ಸಾರಿ ಕರಿಬೇವಿನ ಸೊಪ್ಪು ಮತ್ತು ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ಮತ್ತು ಟೊಮೊಟೊ ಎಲ್ಲ ಹಾಕಿ ಅದನ್ನು ಕೂಡ ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಮತ್ತೆ ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪು ಹಾಕ್ಬಿಟ್ಟು ಇನ್ನು ನಾವು ತುರಿದಿಟ್ಕೊಂಡಿರ್ತೀವಲ್ವ ಬೀಟ್ರೋಟು, ಅದನ್ನೆಲ್ಲ ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಪ್ಲೇಟ್ ಮುಚ್ಚಿ ಚೆನ್ನಾಗಿ ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕು. ಬೇಯಿಸ್ಕೊಂಬಿಟ್ಟು ಆಮೇಲೆ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲ, ಕೊತ್ತಂಬರಿ ಸೊಪ್ಪೆಲ್ಲ ಸ್ವಲ್ಪ ನೀಟಾಗಿ ಕಟ್ ಮಾಡಿಬಿಟ್ಟು ಹಾಕಿ ಇನ್ನೊಂದು ಸತಿ ನೀಟಾಗೆಲ್ಲ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಪ್ಲೇಟ್ ಮುಚ್ಚಿಬಿಟ್ಟು ಹಂಗೆ ಬಿಟ್ಬಿಡ್ಬೇಕು, ಸ್ವಲ್ಪ ಅಳ್ಕೊಳ್ಳಿ ಅಂತ ಹೇಳಿ. ಜಾಸ್ತಿ ನಾವು ಸಿಮ್ಮಲ್ಲಿಟ್ಟೆ ಮಾಡ್ತೀವಿ, ಜಾಸ್ತಿ ಉರಿ ಇಡೋದಿಲ್ಲ, ಯಾಕೆಂದರೆ ಪಲ್ಯ ಸ್ವಲ್ಪ ಇದಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಇನ್ನೊಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಬೇಕು, ಬಟ್ ನಮ್ಮ ಮನೇಲಿ ಎಣ್ಣೆ ಜಾಸ್ತಿ ಯೂಸ್ ಮಾಡೋಂಗಿಲ್ಲಲ್ವ, ಅದಕ್ಕೋಸ್ಕರ ಅದು ಹಂಗೆ ಹಬೆಲೆ ಸ್ವಲ್ಪ ಚೆನ್ನಾಗಿ ಬೇಯ್ಕೊಳ್ಳಿ ಅಂತ ಹೇಳಿ ಇನ್ನು ಪ್ಲೇಟ್ ಮುಚ್ಚಿಬಿಟ್ಟು ಚೆನ್ನಾಗಿ ಬೇಯಿಸಿದ್ಲು ಪವಿತ್ರ. ಇನ್ನು ನಾನು ಬಂದುಬಿಟ್ಟು ಇನ್ನು ಚಪಾತಿ ಎಲ್ಲ ಬೇಯಿಸೋದು, ಚಪಾತಿ ಎಲ್ಲ ಉಜ್ಕೊಡೋಣ ಅಂತ ಹೇಳ್ಬಿಟ್ಟು ಇನ್ನು ಚಪಾತಿ ಉಜ್ಜೋಕೆ ಕೂತ್ಕೊಂಡೆ. ಚಪಾತಿ ಎಲ್ಲ ಉಜ್ಜಿದೆ, ಉಜ್ಜಿ ಇನ್ನು ಪವಿತ್ರ ಕೊಟ್ಟೆ. ಇನ್ನು ಪವಿತ್ರ ಎಲ್ಲ ಹೊರಗಡೆ ಬೇಯಿಸ್ತಾ ಇದ್ಲು. ನಾ ಇಲ್ಲಿ ನೋಡ್ತಾ ಇರ್ಬೋದು, ಅನ್ನ ಆಗಿದೆ, ಮತ್ತು ಪಲ್ಯ ಕೂಡ ಆಯಿತು, ಇನ್ನು ಚಟ್ನಿ ಕೂಡ ಆಗಿದೆ. ಇನ್ನು ಹೊರಗಡೆ ಪವಿತ್ರ ಚಪಾತಿ ಬೇಯಿಸ್ತಾ ಇದ್ದಾಳೆ. ಇನ್ನು ಟೈಮ್ ಕೂಡ ಆಯಿತು, ಸಂಜೆನೇ ಆಯಿತು. ಇನ್ನು ನಮಗೂ ಕೂಡ ತೋಟಕ್ಕೆ ಹೋಗೋದಕ್ಕೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇನ್ನು ನಾನು ಸ್ವಲ್ಪ ಬೇಗ ಬೇಗ ಚಪಾತಿ ಎಲ್ಲ ಬೇಯಿಸಿದ್ಲಾಗಲೇ. ಇನ್ನು ಸ್ವಲ್ಪ ಇದ್ದು, ಜಾಸ್ತಿ ಕೂಡ ಇರಲಿಲ್ಲ. ಇನ್ನು ಸ್ವಲ್ಪ ಬೇಸನೆಲ್ಲ ಹಂಗೆ ಇದ್ದು ಅವನ್ನೆಲ್ಲ ಕೂಡ ಇನ್ನು ಬೇಯಿಸ್ತಾ ಇದ್ಲು ಹೊರಗಡೆ ಕೂತ್ಕೊಂಡು. ತುಂಬ ಸಾಫ್ಟಾಗಿ ಬಂದಿದ್ದು ಚಪಾತಿ ಮಾತ್ರ ತುಂಬ ಚೆನ್ನಾಗಿದ್ವು.
ಇನ್ನು ಎಲ್ಲ ಬೇಯಿಸ್ತಾ ಇದ್ಲು. ಇನ್ನು ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ಇನ್ನು ನಮ್ಮ ಮನೆಯವರು ಕೂಡ ಬಂದುಬಿಟ್ಟು ಆಗಲೇ ವೇಟ್ ಮಾಡ್ತಾಯಿದ್ರು ಹೋಗೋಣ ಅಂತ ಹೇಳಿ. ಇನ್ನು ಅಷ್ಟರಲ್ಲಿ ನಾನು ಕೂಡ ಬಾಕ್ಸ್ಗೆಲ್ಲ ಹಾಕೊಂಬಿಟ್ಟು ಇನ್ನು ತೋಟದ ಕಡೆ ಹೋಗೋಣ ಅಂತ ಹೇಳ್ಬಿಟ್ಟು ಇನ್ನು ಹೊರಡೋಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಇಲ್ಲಿ ಮಕ್ಕಳು ಕೂಡ ಆಟ ಆಡ್ತಾ ಇದ್ದಾರೆ. ನಮ್ಮ ಯೋಷಿತೆಗೂ ನಮ್ಮ ಕಲ್ಯಾಣನಿಗೂ ತುಂಬ ಅಟ್ಯಾಚ್ಮೆಂಟ್ ಜಾಸ್ತಿ. ಇವರಿಬ್ಬರು ಸ್ವಲ್ಪ ಕ್ಲೋಸ್ ಆಗಿರ್ತಾರೆ. ಆಗಲೇ ಧನು ಹತ್ರ ಜಾಸ್ತಿ ಹೋಗೋದಿಲ್ಲ ಅವಳು. ಇವರಿಬ್ಬರು ಒಂದಾಗಿದ್ದಾರೆ ಇವಾಗ. ಏನಾದರೂ ಸ್ವಲ್ಪ ತರಲೆ ಮಾಡಿದ್ರೆ ಸಾಕು, ಯೋಷಿತೆ ಓಡಿಸ್ಕೊಂಡು ಹೋಗೋದು, ಮತ್ತು ಕೋಲ್ ತಗೊಂಡು ಹೊಡಿಯೋಕೆ ಹೋಗೋದು, ಏನಾದರೂ ಒಂದು ಮಾಡ್ತಿರ್ತಾಳೆ. ಪಾಪ ಫುಲ್ ನಿಶ್ಶಕ್ತಿ ಆಗಿಬಿಟ್ಟಿದೆ ಅವಳಿಗೆ. ಮೊನ್ನೆ ಜ್ವರ ಬಂದು ಆದರೂ ಕೂಡ ನಿಲ್ಲೋ ಹತ್ರ ನಿಲ್ತಾನೆ ಇಲ್ಲ ಫ್ರೆಂಡ್ಸ್, ಅಷ್ಟು ಇದು ಮಾಡ್ತಾ ಇರ್ತಾಳೆ. ಓಕೆ ಫ್ರೆಂಡ್ಸ್, ಚಿಕ್ಕ ಈವ್ನಿಂಗ್ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಈ ವಿಡಿಯೋ ನೋಡ್ತಾ ಇರಿ.